ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ raghavendraya ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸರ್ವೇಪಿ ಸುಖಿನಃ ಸಂತು, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಸರ್ವೇ ಸುಗುಣಶಾಲಿನಃ. ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ಸದೃಶರಾದ raghavendra ಸ್ವಾಮಿಗಳವರ ಭಕ್ತರು ಜಾತ್ಯತೀತವಾಗಿ ದೇಶದ ಉದ್ದದಗಲಕ್ಕೂ ವಿದೇಶಗಳಲ್ಲಿಯೂ ಕೂಡ ಅನೇಕ ಸ್ಥಳಗಳಲ್ಲಿ ಇದ್ದಾರೆ. ಹೇಗೆ ಒಂದು ಊರು ಅಂತಂದರೆ ಆಂಜನೇಯ ದೇವಸ್ಥಾನದ ಇಲ್ಲದೆ ಇರುವಂಥ ಊರು ಇಲ್ಲವೋ, ರುದ್ರದೇವರ ದೇವಸ್ಥಾನವೂ ಇಲ್ಲದೆ ಇರುವಂತಹ ಊರಿಲ್ಲವೋ, ಅದರಂತೆ ರಾಯರ ಭಕ್ತರು ಇಲ್ಲದೆ ಇರುವಂತಹ ಊರು ಇಲ್ಲ ಅಂತ ಹೇಳಿದರೂ ಕೂಡ ಅತಿಶಯೋಕ್ತಿ ಆಗೋದಿಲ್ಲ. ಅಂತಹ raghavendra ಸ್ವಾಮಿಗಳವರ ಭಕ್ತರ ಉಪಯೋಗಕ್ಕೋಸ್ಕರವಾಗಿ Mantralaya Yativara ಅನ್ನುವಂತಹ ಹೆಸರಿನಲ್ಲಿ ಒಂದು ಯೂಟ್ಯೂಬ್ ಚಾನಲನ್ನು ಮಾಡಿ raghavendra ಸ್ವಾಮಿಗಳವರ ಮಹಿಮೆ, ಪೂಜೆ ವಿಧಾನಗಳು ಎಲ್ಲವನ್ನೂ ಕೂಡ ಪ್ರಸರಿಸ್ತಾ ಇದ್ದಾರೆ. ಇದರ ಮುಖ್ಯಸ್ಥರಾದಂತಹ ನಮ್ಮವರೇ ಆದ ಮಸೂದನ್ ಅವರು ಬಹಳ ಪರಿಶ್ರಮ ಪಟ್ಟು ಇದನ್ನು ಸೆರೆ ಹಿಡಿದು ಪ್ರಸಾರ ಮಾಡ್ತಾ ಇದ್ದಾರೆ. ಅವರಿಗೆ ನಾವು ತುಂಬ ಮನಸ್ಸಿನಿಂದ ಆಶೀರ್ವಾದವನ್ನು ಮಾಡ್ತಾ ಇದ್ದೇವೆ.
ಎಲ್ರಿಗೂ ನಮಸ್ಕಾರ. Mantralaya Yativara YouTube ಚಾನಲ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನಾನು ಆಯುರ್ವೇದ ಮತ್ತು ಸಸ್ಯೌಷಧ ತಜ್ಞ ಮಧುಸೂದನ್. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ದೂರ್ವಾದಿಧ್ವಾಂತರವಯೇ ವೈಷ್ಣವೇಂದಿ ವರೇಂದವೇ ಶ್ರೀ raghavendra ಗುರುವೇ ನಮೋ ಅತ್ಯಂತ ದಯಾಳುವೆ. ಮೂಕೋಪಿ ಯತ್ ಪ್ರಸಾದೇನ ಮುಕುಂದ ಶಯನಾಯತೆ ರಾಜರಾಜಯತೆ ರಿಕ್ತೋ ರಾಘವೇಂದ್ರಂ ತಮಾಶ್ರಯೇ. ಇವತ್ತಿನ ವಿಡಿಯೋದಲ್ಲಿ ನನ್ನ Mantralaya Yativara YouTube ಚಾನಲ್ನ ಎಲ್ಲ ವೀಕ್ಷಕರಿಗೂ ಒಂದು ವಿಶೇಷವಾದಂಥ ರಾಯರ ವ್ರತದ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ. ರಾಯರ ಭಕ್ತರು ಮನೆಯಲ್ಲೇ ಕೂತ್ಕೊಂಡು ಮಾಡಬಹುದಾದಂಥ ಒಂದು ವಿಶೇಷವಾದಂಥ ಸಂಕಲ್ಪ ವ್ರತದ ಬಗ್ಗೆ ಮಾಹಿತಿ ಕೊಡ್ತೀನಿ. ಜೊತೆಗೆ ಅದನ್ನು ಹೇಗೆ ಮಾಡಬೇಕು ಅನ್ನೋದನ್ನು ಕೂಡ ನಾನು ಹೇಳ್ಕೊಡ್ತೀನಿ. ಆದ್ದರಿಂದ ಯಾರು ಕೂಡ ಈ ವಿಡಿಯೋನ ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿದ್ರೆ ಈ ವ್ರತನ ಸಂಪೂರ್ಣವಾಗಿ ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ಮಾಹಿತಿನ ನೀವು ಕಳ್ಕೊಂಡು ಬಿಡ್ತೀರಾ. ಯಾರೆಲ್ಲ ರಾಯರ ಭಕ್ತರಿದ್ದಾರೆ ಅವರಿಗೆ ಈ ವಿಡಿಯೋನ ಶೇರ್ ಮಾಡಿ. ಖಂಡಿತವಾಗ್ಲೂ ಈ ವ್ರತನ ಪ್ರತಿಯೊಬ್ಬರು ಮನೆಯಲ್ಲಿ ಮಾಡ್ಕೊಳ್ಳೋದ್ರ ಮೂಲಕ ರಾಯರನ್ನ ಬಹಳ ಬೇಗ ಒಲಿಸ್ಕೊಳ್ಳಿ. ಹಾಗೆಯೇ ಅವರೆಲ್ಲ ಕಷ್ಟಗಳನ್ನು ಖಂಡಿತವಾಗ್ಲೂ ಈ ವ್ರತ ಮಾಡೋದ್ರಿಂದ ರಾಯರು ಸಂತೃಪ್ತರಾಗಿ ಅವರ ಬದುಕನ್ನ ಬಂಗಾರ ಮಾಡ್ತಾರೆ. ಖಂಡಿತವಾಗ್ಲೂ ಇದು ಸತ್ಯ. ಹಾಗಾದರೆ ಈ ವ್ರತ ಹೇಗೆ ಮಾಡೋದು ಅನ್ನೋದನ್ನ ನಾನಿವಾಗ ತೋರಿಸ್ಕೊಡ್ತೀನಿ, ಬನ್ನಿ.
raghavendra ಸ್ವಾಮಿಗಳ ಈ ವ್ರತ ಆರಂಭ ಮಾಡೋದಕ್ಕೆ ಮೊದಲು ನಾವು ದೇವರ ಪೂಜೆಗೆ ಬಳಸುವಂಥ ಒಂದು ಮಣೆ ಬೇಕು. ನಾನಿಲ್ಲಿ ದೇವರ ಪೂಜೆಗೆ ಬಳಸುವಂಥ ಮಣೆಯನ್ನು ಇಟ್ಕೊಂಡಿದ್ದೀನಿ. ನಿಮ್ಮ ಮನೆಯಲ್ಲಿ ಯಾವುದೇ ದೇವರ ಪೂಜೆಗೆ ಬಳಸುವಂಥ ಮಣೆ ಇದ್ದರೆ ಆ ಮಣೆಯನ್ನು ಇಟ್ಕೊಳ್ಳಿ. ನಾನಿಲ್ಲಿ ಹಿಂಭಾಗದಲ್ಲಿ ರಾಯರ ಫೋಟೋ ಇಟ್ಕೊಂಡಿದ್ದೀನಿ. ನಿಮ್ಮಲ್ಲಿ ಫೋಟೋ ಇದ್ದರೆ ಫೋಟೋ ಇಟ್ಕೋಬಹುದು. ಹಿಂಭಾಗದಲ್ಲಿ ರಾಯರ ಫೋಟೋ ಇರಲಿ, ಕೆಳಭಾಗದಲ್ಲಿ ಪೂಜೆಗೆ ಬಳಸುವಂಥ ಈ ಮಣೆ ಇರಬೇಕು. ನಂತರ ಇದರ ಮೇಲೆ ದೇವರ ಪೂಜೆಗೆ ಮಾತ್ರ ಬಳಸುವಂಥ ತಟ್ಟೆಯನ್ನು ಇಟ್ಕೋಬೇಕು. ನಾನಿಲ್ಲಿ ಬೆಳ್ಳಿಯ ತಟ್ಟೆಯನ್ನು ಇಟ್ಕೊಳ್ತಾ ಇದ್ದೀನಿ. ನಿಮ್ಮಲ್ಲಿ ಬೆಳ್ಳಿಯ ತಟ್ಟೆ ಇಲ್ಲ ಅಂತಂದರೆ ನೀವು ತಾಮ್ರದ ತಟ್ಟೆ ಅಥವಾ ಹಿತ್ತಾಳೆ ತಟ್ಟೆ ಯಾವುದಾದ್ರೂ ಪರವಾಗಿಲ್ಲ, ಅದನ್ನು ಇಟ್ಕೊಳ್ಳಿ. ಆದರೆ ಊಟಕ್ಕೆ ಬಳಸುವಂಥ ತಟ್ಟೆಯನ್ನು ಮಾತ್ರ ಇಟ್ಕೋಬಾರ್ದು. ಇದಾದ ನಂತರ ನಾನು ಈ ತಟ್ಟೆಗೆ ರಾಯರ ಬೆಳ್ಳಿಯ ಪ್ರತಿಮೆಯನ್ನು ಇಟ್ಕೊಳ್ತಾ ಇದ್ದೀನಿ. ನಿಮಗೆ ಬೆಳ್ಳಿಯ ಪ್ರತಿಮೆ ನಿಮ್ಮಲ್ಲಿ ಇಲ್ಲ ಅಂತಂದರೆ ಹಿತ್ತಾಳೆ ಪ್ರತಿಮೆ ಅಥವಾ ಪಂಚಲೋಹದ ಪ್ರತಿಮೆ ಯಾವುದು ಬೇಕಾದರೂ ನೀವು ಇಟ್ಕೊಳ್ಬಹುದು. ಬೆಳ್ಳಿಯ ಪ್ರತಿಮೆ ಇಲ್ಲ ಅಥವಾ ಪಂಚಲೋಹದ ರಾಯರ ಪ್ರತಿಮೆ ಕೂಡ ಇಲ್ಲ ಅಂತಂದರೆ ರಾಯರ ಫೋಟೋ ಇಟ್ಕೊಂಡ್ರೂ ಸಾಕು, ಏನು ತೊಂದರೆ ಇಲ್ಲ. ಈ ವ್ರತವನ್ನು ನೀವು ಮಾಡಬಹುದು. ನಾನಿಲ್ಲಿ ಬೆಳ್ಳಿಯ raghavendra ಸ್ವಾಮಿಗಳ ಪ್ರತಿಮೆಯನ್ನು ಈ ತಟ್ಟೆಯಲ್ಲಿ ಇಟ್ಕೊಳ್ತಾ ಇದ್ದೀನಿ, ಈ ಭಾಗದಲ್ಲಿ ಇಟ್ಕೊಳ್ತಾ ಇದ್ದೀನಿ ರಾಯರ ಬೆಳ್ಳಿಯ ಪ್ರತಿಮೆ. ಪಂಚಲೋಹದ ಪ್ರತಿಮೆ ನಿಮಗೆ ಸಿಕ್ಕತ್ತೆ, ಹೊರಗಡೆ ಎಲ್ಲ ಸಿಗುತ್ತೆ ನೋಡಿ, ಪಂಚಲೋಹದ್ದು ಈ ಥರ ಇರುತ್ತೆ. ಈ ಪ್ರತಿಮೆ ಕೂಡ ನೀವು ನಿಮಗೆ ಶಕ್ತಿ ಇದ್ದರೆ ಖಂಡಿತವಾಗ್ಲೂ ಇಂಥ ಪ್ರತಿಮೆನ ನೀವು ಇಟ್ಕೊಂಡು ರಾಯರ ಈ ವ್ರತವನ್ನು ಮಾಡಬಹುದು. ಏನೂ ಇಲ್ಲ, ನಮಗೆ ಶಕ್ತಿ ಇಲ್ಲ ಅಂತಂದರೆ ರಾಯರ ಫೋಟೋ ಇಟ್ಟರೂ ಕೂಡ ರಾಯರು ಅಲ್ಲಿಗೆ ಬಂದು ನೆಲೆಸ್ತಾರೆ, ನಿಮ್ಮ ವ್ರತವನ್ನು ಸ್ವೀಕರಿಸ್ತಾರೆ. ಹೀಗಾಗಿ ಪ್ರತಿಮೆ ಬೇಕೇ ಬೇಕು ಅಂತ ಏನು ಕಡ್ಡಾಯ ಇಲ್ಲ. ರಾಯರ ಫೋಟೋ ಇಟ್ಟಾಯಿತು. ರಾಯರಿಗೆ ಬೆಳ್ಳಿಯ ತಟ್ಟೆಯನ್ನು ಇಟ್ಕೊಂಡಿದ್ದೀನಿ, ರಾಯರ ಬೆಳ್ಳಿಯ ಪ್ರತಿಮೆಯನ್ನು ಇಟ್ಟಾಯಿತು. ಇವಾಗ ರಂಗೋಲಿನ ಹಾಕ್ತೀನಿ. ಈ ಮಣೆ ಮೇಲೆ ರಂಗೋಲಿ ಹಾಕ್ಕೋಬೇಕು. ನೀವು ನಿಮ್ಮಿಷ್ಟದ ಯಾವುದೇ ರಂಗೋಲಿ ರಾಯರಿಗೆ ಆಹ್ವಾನ. ರಂಗೋಲಿ ಹಾಕುವ ಉದ್ದೇಶ ಏನು ಅಂತಂದರೆ ಭಗವಂತನನ್ನು ಆಹ್ವಾನ ಮಾಡೋದು. ನಾನಿಲ್ಲಿ ಎರಡೆಳೆ ರಂಗೋಲಿಯನ್ನು ಹಾಕಿ ರಾಯರನ್ನು ಸ್ವಾಗತಿಸ್ತಾ ಇದ್ದೀನಿ. ಈ ವ್ರತ ಮಾಡಬೇಕಾದ್ರೆ ರಾಯರ ತಟ್ಟೆಯ ಮುಂದೆ ಎರಡು ಎಳೆಯ ರಂಗೋಲಿನ ಹಾಕ್ಕೊಳ್ಳಿ. ಈಗ ಬೆಳ್ಳಿಯ ದೀಪಗಳನ್ನು ರಾಯರ ಅಕ್ಕಪಕ್ಕ ಇಡ್ತಾ ಇದ್ದೀನಿ ನಾನು. ನಿಮ್ಮಲ್ಲಿ ಬೆಳ್ಳಿಯ ದೀಪ ಇದ್ದರೆ ನೀವು ಬೆಳ್ಳಿ ದೀಪ ಇಡಬಹುದು. ನಿಮ್ಮಲ್ಲಿ ಬೆಳ್ಳಿ ದೀಪ ಇಲ್ಲ ಅಂದರೆ ನಿಮ್ಮಲ್ಲಿ ಯಾವ ದೀಪ ಇದೆ ಆ ದೀಪವನ್ನೇ ಇಟ್ಕೊಳ್ಳಿ. ಬೆಳ್ಳಿ ದೀಪನೇ ಆಗಬೇಕು ಅಂತ ಏನಿಲ್ಲ, ಆಯಿತಾ? ರಾಯರು ನೀವು ಮಣ್ಣಿನ ದೀಪದಲ್ಲಿ ದೀಪದಿಂದ ರಾಯರನ್ನು ಆಹ್ವಾನ ಮಾಡಿದ್ರು ಕೂಡ ರಾಯರು ನಿಮ್ಮ ಮನೆಗೆ ಖಂಡಿತವಾಗ್ಲೂ ಬಂದೇ ಬರ್ತಾರೆ. ನಾನಿಲ್ಲಿ ಬೆಳ್ಳಿಯ ದೀಪಗಳನ್ನು ಇಡ್ತಾ ಇದ್ದೀನಿ. ಇದರಲ್ಲಿ ತುಪ್ಪವನ್ನು ಹಾಕಿದ್ದೀನಿ, ಇದನ್ನು ಗಮನಿಸಿ. ತುಪ್ಪದ ದೀಪವನ್ನು ಹಚ್ಚಿದ್ರೆ ಸಾಮಾನ್ಯವಾಗಿ ಭಗವಂತನಿಗೆ ಅದು ಶ್ರೇಷ್ಠ ಅಂತ ನಮ್ಮ ನಂಬಿಕೆ. ನಿಮಗೆ ಪ್ರತಿನಿತ್ಯ ಈ ತುಪ್ಪದ ದೀಪ ಹಚ್ಚೋದಕ್ಕೆ ಶಕ್ತಿ ಇಲ್ಲ ಅಂತಂದರೆ ದೇವರ ದೀಪಕ್ಕೆ ಬಳಸುವಂಥ ಯಾವುದೇ ಎಣ್ಣೆಯನ್ನು ನೀವು ದೀಪವಾಗಿ ಹಚ್ಚಬಹುದು. ದೀಪ ಹಚ್ಚಿದ ನಂತರ ರಾಯರಿಗೆ ತುಳಸಿ ಬಹಳ ಶ್ರೇಷ್ಠ. ಹೀಗಾಗಿ ರಾಯರಿಗೆ ತುಳಸಿಯನ್ನು ಇಡ್ತಾ ಇದ್ದೀನಿ. ನೀವು ಒಂದು ದಳ ತುಳಸಿಯನ್ನು ರಾಯರಿಗೆ ಇಡುವ ಮೂಲಕ ರಾಯರನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ಈಗ ಈ ವ್ರತ ಆರಂಭಿಸ್ತಾ ಇದ್ದೀನಿ. ಈ ವ್ರತ ಹೇಗೆ ಮಾಡಬೇಕು ಅಂತಂದರೆ, ನಿಮ್ಮ ಮುಷ್ಟಿ ಎಷ್ಟಿದೆ ಅಂದರೆ ನೀವು ಕೈಯಲ್ಲಿ ಒಂದು ಮುಷ್ಟಿಯನ್ನು ನೀವು ಹೀಗೆ ಮಡಿಸಿದ್ರೆ ಎಷ್ಟು ನಿಮ್ಮ ಕೈಯಲ್ಲಿ ಅಕ್ಕಿ ಸಿಗುತ್ತೋ ಅಷ್ಟು ಅಕ್ಕಿಯನ್ನು ತಗೋಬೇಕು. ನೋಡಿ, ನಾನಿಲ್ಲಿ ನನಗೆ ನನ್ನ ಮುಷ್ಟಿಯಲ್ಲಿ ಇಷ್ಟು ಅಕ್ಕಿ ಸಿಕ್ಕಿದೆ. ಇಷ್ಟು ಮು ಮುಷ್ಟಿಯಷ್ಟು ಅಕ್ಕಿಯನ್ನು ಹೀಗೆ ಹಿಡ್ಕೊಂಡು ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ರಾಯರ ಮುಂದೆ ಇರುವಂಥ ಈ ತಟ್ಟೆಯೊಳಗಡೆಗೆ ನೀವು ಆ ಅಕ್ಕಿಯನ್ನು ಬಿಡಬೇಕು. ನಿಮಗೆ ಅರ್ಥ ಆಗ್ತಾ ಇದೆ ಅಂತ ನಾನು ಭಾವಿಸ್ತೀನಿ. ಪ್ರತಿನಿತ್ಯ ಒಂದು ಸಲ ಒಂದು ಮುಷ್ಟಿಯಷ್ಟು ಅಕ್ಕಿಯನ್ನು ರಾಯರ ಬೃಂದಾವನದ ಮುಂದೆ ಅಥವಾ ರಾಯರ ವಿಗ್ರಹದ ಮುಂದೆ ಅಥವಾ ರಾಯರ ಫೋಟೋ ಇಟ್ಕೊಂಡು ಅದ್ರ ಮುಂದೆ ಆಗಲಿ ಆ ತಟ್ಟೆ ಒಳಗಡೆ ನೀವು ಒಂದು ಮುಷ್ಟಿಯಷ್ಟು ಅಕ್ಕಿಯನ್ನು ನೀವು ರಾಯರ ರಾಯರಿಗೆ ಸಮರ್ಪಣೆ ಮಾಡಬೇಕಾಗತ್ತೆ. ನಾನು ಇನ್ನೊಂದು ಸಲ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಒಂದು ಮುಷ್ಟಿಯಷ್ಟು ಅಕ್ಕಿ ನನ್ನ ಕೈಯಲ್ಲಿ ಒಂದು ಮುಷ್ಟಿಯಷ್ಟು ಅಕ್ಕಿ ಇಟ್ಕೊಂಡಿದ್ದೀನಿ. ಊಟದ ಅಕ್ಕಿ ಇದು. ಈ ಅಕ್ಕಿಯನ್ನು ನೀವು ವ್ರತಕ್ಕೋಸ್ಕರವಾಗೇ ಮೀಸಲಿಡಬೇಕು, ಅದನ್ನು ಗಮನಿಸ್ಕೊಳ್ಳಿ. ಯಾಕೆಂದರೆ ಅಡುಗೆಗೆ ಬಳಸುವಂಥ ಅಕ್ಕಿಯನ್ನು ಈ ವ್ರತಕ್ಕೆ ಬಳಸಬೇಡಿ, ಮುಸುರೆ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಅಷ್ಟೇ. ರಾಯರಿಗೆ ಶ್ರದ್ಧೆಯಿಂದ ನಾವು ವ್ರತ ಮಾಡ್ತಾ ಇದ್ದೀವಲ್ಲ, ಹಾಗಾಗಿ ಒಂದು ಕೆ ಜಿಯಷ್ಟು ಅಥವಾ ಎರಡು ಕೆ ಜಿಯಷ್ಟು ಅಕ್ಕಿ ತಂದಿಟ್ಕೊಂಡ್ರೆ ಸಾಕು, ನಿಮಗೆ ಈ ವ್ರತ ಸಂಪೂರ್ಣ ಆಗುತ್ತೆ. ಇದು ನೋಡಿ, ಒಂದು ಮುಷ್ಟಿಯಷ್ಟು ಅಕ್ಕಿ ನಾನಿಲ್ಲಿ ಕೈಯಲ್ಲಿ ಹೀಗೆ ಇಟ್ಕೊಳ್ತೀನಿ. ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಹೇಳ್ತಾ ನಿಮ್ಮ ಕಷ್ಟಗಳೇನಿದೆ, ನಿಮ್ಮ ಸಂಕಟಗಳೇನಿದೆ ಅದೆಲ್ಲ ರಾಘವೇಂದ್ರ ಸ್ವಾಮಿಗಳೇ ನಿಮಗೆ ಅರ್ಪಣೆ ಅಂತ ಹೇಳಿ ಈ ತಟ್ಟೆಗೆ ಆ ಅಕ್ಕಿಯನ್ನು ಬಿಟ್ಟರೆ ಆಯಿತು. ಈ ರೀತಿ ನೀವು ನೂರ ಎಂಟು ದಿವಸ ಈ ವ್ರತವನ್ನು ಮಾಡಬೇಕು. ಅಂದರೆ ನೂರ ಎಂಟು ದಿನ ನೂರ ಎಂಟು ಮುಷ್ಟಿಯಷ್ಟು ಅಕ್ಕಿಯನ್ನು ಈ ತಟ್ಟೆ ಒಳಗಡೆ ಹಾಕ್ಕೋಬೇಕು. ಅಕ್ಕಿ ಈ ತಟ್ಟೆಯಲ್ಲಿ ಪೂರ್ತಿ ಆಗ್ಬಿಡುತ್ತಲ್ವ, ಅವಾಗ ನೀವೇನು ಮಾಡಿ ಅಂತಂದರೆ ಈ ವ್ರತದ ಅಕ್ಕಿಯನ್ನು ಹಾಕೋದಕ್ಕೆ ಅಂತಲೇ ಒಂದು ಬ್ಯಾಗು ಅಥವಾ ಯಾವುದಾದ್ರೂ ಒಂದು ಡಬ್ಬಿಯನ್ನು ಇಟ್ಕೊಂಡು ಈ ತಟ್ಟೆ ತುಂಬಿದ ಮೇಲೆ ಆ ಅಕ್ಕಿಯನ್ನು ಆ ಡಬ್ಬಿಗೆ ಹಾಕ್ಕೊಳ್ಳಿ ಅಥವಾ ಬ್ಯಾಗಿಗೆ ಹಾಕ್ಕೊಳ್ಬೇಕು ನೀವು. ಹೀಗೆ ಪ್ರತಿ ದಿವಸ ನೀವು ರಾಯರಿಗೆ ಒಂದು ಮುಷ್ಟಿಯಷ್ಟು ಅಕ್ಕಿಯನ್ನು ಸಮರ್ಪಣೆ ಮಾಡಿರ್ತೀರಲ್ಲ, ನೂರ ಎಂಟು ದಿನಗಳು ಈ ವ್ರತವನ್ನು ಮಾಡಬೇಕು. ಅಂದರೆ ನೂರ ಎಂಟು ದಿನ ನೂರ ಎಂಟು ಮುಷ್ಟಿಯಷ್ಟು ಅಕ್ಕಿಯನ್ನು ರಾಯರಿಗೆ ಸಮರ್ಪಣೆ ಮಾಡಿ, ಈ ಅಕ್ಕಿಯಲ್ಲಿ ಒಂದು ಗುರುವಾರ ನೈವೇದ್ಯದ ರೂಪದಲ್ಲಿ ರಾಯರಿಗೆ ಮೊದಲು ನೈವೇದ್ಯ ಮಾಡಿ, ಅಂದರೆ ರಾಯರಿಗೆ ಮೊದಲು ಅದನ್ನು ಸಮರ್ಪಣೆ ಮಾಡಿ, ಆ ಪ್ರಸಾದವನ್ನು ನಿಮಗೆ ಬೇಕಾದವರು ಯಾರಾದರೂ ಆಗಿರಬಹುದು, ಯಾವುದೇ ವ್ಯಕ್ತಿ ಆಗಿರಬಹುದು, ಅವರನ್ನು ಕರೆದು ಈ ಊಟವನ್ನು ಅಥವಾ ಈ ಪ್ರಸಾದವನ್ನು ಅವರಿಗೆ ಬಡಿಸಿ ಅವರನ್ನು ಸಂತೃಪ್ತಗೊಳಿಸಬೇಕು. ಅಲ್ಲಿಗೆ ನಿಮ್ಮ ವ್ರತ ಸಂಪೂರ್ಣ ಆಗುತ್ತೆ. ಅಂದರೆ ಈ ಅಡುಗೆ ರಾಯರಿಗೆ ಸಮರ್ಪಣೆ. ರಾಯರು ಈ ವ್ರತದಿಂದ ಯಾಕೆ ಸಂತುಷ್ಟರಾಗ್ತಾರೆ ಅಂತಂದರೆ, ರಾಯರು ವಾರಗಳ ಕಾಲ, ತಿಂಗಳುಗಳ ಕಾಲ ಉಪವಾಸ ಇರ್ತಾ ಇದ್ರಂತೆ. ಹೀಗಾಗಿ ರಾಯರ ಹೆಸರಿನಲ್ಲಿ ಯಾರು ಅನ್ನದಾನವನ್ನು ಮಾಡ್ತಾರೆ ಅಂಥವರಿಗೆ ರಾಯರು ಬಹಳ ಬೇಗ ಒಲಿತಾರೆ. ನಿಮ್ಮಲ್ಲಿ ಯಾರಿಗೆ ಮಂತ್ರಾಲಯಕ್ಕೆ ಹೋಗೋಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಥವಾ ಮನೆಯಲ್ಲೇ ಕುಳಿತು ಏನಾದರೂ ಒಂದು ಸಂಕಲ್ಪ ವ್ರತ ರಾಯರಿಗೆ ನಾನು ಮಾಡಬೇಕು ಅಂತ ಅಂದ್ಕೊಂಡಾಗ ಈ ವ್ರತವನ್ನು ಮಾಡಿದ್ರೆ ಖಂಡಿತವಾಗಲೂ ರಾಘವೇಂದ್ರ ಸ್ವಾಮಿಗಳು ನಿಮಗೆ ಬಹಳ ಬೇಗ ಒಲಿತಾರೆ, ನಿಮ್ಮ ಎಲ್ಲ ಕಷ್ಟಗಳು ಬಹಳ ಬೇಗ ದೂರ ಆಗುತ್ತೆ. ಇದು ಖಂಡಿತ ಸತ್ಯ. ಇನ್ನು ಬಹಳಷ್ಟು ಜನ ನಾನು ಕೇಳ್ತಾ ಇರ್ತೀನಿ, ಗುರುವಾರ ನಾನು ಉಪವಾಸ ಮಾಡ್ತೀನಿ, ರಾಯರ ವಾರ ಅಲ್ವಾ, ಹಾಗಾಗಿ ನಾನು ಉಪವಾಸ ಮಾಡ್ತೀನಿ ಅಂತ ಹೇಳ್ತಾರೆ. ಒಂದು ನೆನಪಿಟ್ಕೊಳ್ಳಿ, ರಾಘವೇಂದ್ರ ಸ್ವಾಮಿಗಳು ಯಾವತ್ತೂ ಗುರುವಾರ ಉಪವಾಸ ಮಾಡಬೇಕು ಅಂತ ಎಲ್ಲೂ ಹೇಳಿಲ್ಲ. ಉಪವಾಸ ಮಾಡೋದು ಏಕಾದಶಿಯ ದಿವಸ ಮಾತ್ರ. ಏಕಾದಶಿಯ ದಿವಸ ಮಾತ್ರ ಉಪವಾಸ ಮಾಡಿ, ಬೇರೆ ದಿವಸಗಳಲ್ಲಿ ಯಾವುದೇ ಉಪವಾಸ ಬೇಕಿಲ್ಲ. ಅಂದರೆ ಗುರುವಾರ ನೀವು ಮಾಡುವಂಥ ಉಪವಾಸ ಅದು ರಾಯರಿಗೆ ಖಂಡಿತವಾಗಲೂ ತಲುಪೋದಿಲ್ಲ. ಗುರುವಾರದ ಉಪವಾಸವನ್ನು ದಯವಿಟ್ಟು ಯಾರು ಮಾಡಬೇಡಿ. ಗುರುವಾರ ರಾಯರಿಗೆ ಇಷ್ಟವಾದಂಥ ನೈವೇದ್ಯ ಪದಾರ್ಥಗಳನ್ನು ಅದರಲ್ಲಿ ನೆನಪಿಟ್ಕೋಬೇಕು ನೀವು. ಈರುಳ್ಳಿ ಮತ್ತು ಬೆಳ್ಳುಳ್ಳಿಯನ್ನು ಬಳಸದೆ ನೀವು ಆಹಾರ ತಯಾರು ಮಾಡಿ. ಹಾಗೆಯೇ ಸಾಧ್ಯವಾದಷ್ಟು ಈ ಕ್ಯಾರೆಟು, ಬೀಟ್ರೂಟು, ಈ ಥರದ ಪದಾರ್ಥಗಳನ್ನು ಬಳಸಬೇಡಿ, ಬೇರೆ ತರಕಾರಿಗಳನ್ನು ಬಳಸ್ಬೋದು. ಯಾಕೆ ಅಂತಂದರೆ ರಾಯರ ನೈವೇದ್ಯಕ್ಕೆ ಈ ತರಕಾರಿಗಳನ್ನು ಬಳಸೋದಿಲ್ಲ. ರಾಯರ ಫೋಟೋ ಇಟ್ಕೊಳ್ಳಿ, ಅಥವಾ ರಾಯರ ವಿಗ್ರಹ ಇದ್ದರೆ ರಾಯರ ವಿಗ್ರಹ ಇಟ್ಕೊಳ್ಳಿ. ದೀಪ ಹಚ್ಚಿ ರಂಗೋಲಿ ಹಾಕಿ ಒಂದು ಮುಷ್ಟಿಯಷ್ಟು ಅಕ್ಕಿಯನ್ನು ಇಟ್ಕೊಂಡು ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಹೇಳ್ತಾ ಆ ತಟ್ಟೆಗೆ ಅದನ್ನು ಹಾಕಿದರೆ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಮಾಡಿರಬಹುದಾದಂಥ ಪಾಪ ಕರ್ಮಗಳೆಲ್ಲ ರಾಯರಿಗೆ ಅದನ್ನು ನಾವು ಈ ಧಾನ್ಯದ ಮೂಲಕ ಸಮರ್ಪಣೆ ಮಾಡಿದಾಗ ರಾಯರು ಆ ಪಾಪಕರ್ಮಗಳನ್ನೆಲ್ಲ ನೀರಿನಂತೆ ಕರಗಿಸಿ ನಮ್ಮ ಕಷ್ಟಗಳನ್ನೆಲ್ಲ ಖಂಡಿತವಾಗ್ಲೂ ದೂರ ಮಾಡ್ತಾರೆ. ಖಂಡಿತವಾಗ್ಲೂ ಎಲ್ಲ ರಾಯರ ಭಕ್ತರು ಈ ವ್ರತವನ್ನು ಮಾಡಿ.
ಇವತ್ತಿನ ವಿಡಿಯೋದಲ್ಲಿ ರಾಯರ ಭಕ್ತರು ಮನೆಯಲ್ಲೇ ಕೂತ್ಕೊಂಡು ಮಾಡಬಹುದಾದಂಥ ಒಂದು ವಿಶೇಷವಾದಂಥ ಸಂಕಲ್ಪ ವ್ರತದ ಬಗ್ಗೆ ನಾನು ನಿಮಗೆ ಮಾಹಿತಿ ಕೊಟ್ಟಿದ್ದೀನಿ. ಈ ಮಾಹಿತಿ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ನನಗೆ ಗೊತ್ತು. ಹಾಗೆಯೇ ಈ ವ್ರತವನ್ನು ನೀವೆಲ್ಲ ಖಂಡಿತವಾಗ್ಲೂ ಮನೆಯಲ್ಲೇ ಮಾಡಿ. ಯಾಕೆ ಅಂದರೆ ಇದೇನು ಕಷ್ಟದ ವ್ರತ ಅಲ್ಲ, ಮನೆಯಲ್ಲೇ ಸುಲಭವಾಗಿ ಮಾಡಬಹುದಾದಂಥ ವ್ರತ, ರಾಯರನ್ನು ಸುಲಭವಾಗಿ ಒಲಿಸಿಕೊಳ್ಳಬಹುದಾದಂಥ ವ್ರತ. ಈ ವ್ರತದಿಂದ ರಾಘವೇಂದ್ರ ಸ್ವಾಮಿಗಳು ಸಂತುಷ್ಟರಾಗಿ ನಿಮ್ಮೆಲ್ಲ ಕಷ್ಟಗಳನ್ನು ಖಂಡಿತವಾಗ್ಲೂ ದೂರ ಮಾಡ್ತಾರೆ, ನಿಮ್ಮ ಬದುಕನ್ನು ಬಂಗಾರ ಮಾಡ್ತಾರೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.
ಮನಾನದ.